ಅಷ್ಟ ಪೇಮೆಂಟ್ ಕೊಟ್ಟ ನನಗೆ. ಹ್ಞೂ, ನಮ್ಮ ಉದ್ರಾಕ್ಷಿ ಕಾಲೇಜ್ ಹತ್ರ ಮಾವಿನ ಹಣ್ಣು ಮಾರಕ್ ಬಂದಾಗ ತಲೆ ಮೇಲೆ ತೆಂಗಿನಕಾಯಿ ಬಿದ್ದು ಮೆಮೊರಿ ಲಾಸ್ ಆಗಿ 3 ತಿಂಗಳಾಯ್ತು. ಮೆಮೊರಿ ಲಾಸ್ ಆಗೈತು, ಏನು ಮುದ್ದ ಮಾಡಕತ್ತಾಳ. ಯಾಕಂದ್ರೆ ಊರಾಗ ಎಲ್ಲಾರು ಗುರ್ತಿಡ್ತಾಳ, ನನ್ನ ಐಸ್ ಬಾಬೆನ ಇಬ್ಬರನ್ನ ಗುರ್ತಿಡಲ್ಲ. ಹೆಂಗಿದು? ಏನ್ ನಮ್ಮ ಹೆಸರಿದ್ದಲ್ಲೇ ಬಿದ್ದತ್ತು ತೆಂಗಿನಕಾಯಿ, ಹೆಂಗದು? ಹ್ಮ್? ಅಲೆ ಬಂದ್ ತಡಿ, ಮೆಮೊರಿ ಲಾಸ್ ಹೆಂಗಾಗೈತೆ ನೋಡೋಣ.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಶಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದದೋನೆ ಶಾನೆ ಪಸಂದದೋನೆ.
ಹಾ ಹಾ, ಹೌದಾ?
ಏ
ಓ,
ಬಾರ, ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ.
ಏನು
ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ.
ಏನೇನು?
ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ.
ಯಾಕ ನನ್ನ ಕರೆಯಕತ್ತಾಳ ಅಂದ್ರ ಗುರ್ತು ಹಿಡ್ದಳು. ನೋಡೋಣ ಮತ್ತ. ನೋಡಿವಳಂದವ ಮೊಗ್ಗಿನ ಮಾಲೆ ಚಂದವ, ನೋಡಿವಳಂದವ ಮೊಗ್ಗಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಶಿವ.
ಹೇಳಲ್ಲ ಹೇಳಲ್ಲ ನಿಲ್ಲಲ್ಲ ಹೇಳಲ್ಲ.
ಏ ಹುಡುಗಿ, ನನ್ನ ಆಡಕ್ ಕರ್ದಲ್ಲ, ನಾ ಯಾರು ಪರಿಚಯ ನಿನಗೆ?
ಏ ಗೊತ್ತೈತಲ್ಲ,
ಯಾರು ನಾನು?
ನೀ ಅದಿಯಲ್ಲ, ನೀ ಅದಿಯಲ್ಲ ಮಂಗೆ ನಡ್ಸವ.
ನಾನು ಹೀರೋ ಹಿಂಗ ಅಸಹ್ಯ ಮಾಡುವ? ಏ ಹುಡುಗಿ, ನಾನು ಮಂಗ್ಯಾನ ಆಡ್ಸಾವಲ್ಲ, ಗಂಟಿ ಬಾರ್ಸಾವ. ಗಂಟಿ ಡಣ ಡಣ ಗಂಟಿ, ಗಂಟಿ ಗಂಗೂಲಿ, ಸೌರವ್ ಗಂಗೂಲಿ ತಮ್ಮ.
ಯಾರ ಹೌದನ? ಬಾ ಆಟ ಆಡೋಣ ಬಾ.
ನಮಗ ಆಟ ಆಡಕ್ ಬರ್ಲಪ್ಪ. ಅವಾಗ ಅವಾಗ ವಾಲಿಬಾಲ್, ಕ್ರಿಕೆಟು, ಖೋ ಖೋ ಆಡ್ತಿದ್ವಿ, ಅವನು ಬಿಟ್ಟಿವಿ. ಎಲ್ಲಿ ಒಬ್ರಿಂದ ಒಬ್ರು ಓಡಾಡೋದು ಅಂತಂದು.
ಹ್ಮ್, ಹೌದು.
ಏನು ನನಗೆ ಈಗ ಏನೇ ಇದ್ರು ಒಂದು ಸ್ವಲ್ಪ ಹಾಡೋದು ಕುಣಿದ್ ಗೊತ್ತೈತಿ ನೋಡಿ.
ಹೌದಾ? ಹಾ, ನೀ ಕುಣಿ ಕುಣಿ, ನಾ ಅಲ್ಲಿ ಕುಂತ ನೋಡ್ತೀನಿ.
ಅಲ್ಲಿ ಸಜ್ಜಾಗೋದಿಲ್ಲ, ಸೀದಾ ನಿಮ್ಮ ಮನೆ ಅಂಗಳದಾಗ ಹೋಗ್ಬೇಕು. ಏಯ್, ಇದೇನು ಹಾಪ್ ಐತೆ, ನಮ್ಮನ್ನ ಹಾಪ್ ಮಾಡಕ ನಡೆಗಡೆ.
ಬಾರ, ಏ ಆಟ ಆಡೋಣ ಬಾರ. ನಾ ಕರೆದ್ರೆ ಬರಕ್ ಹೋಗಕತ್ತೀಯಲ್ಲ, ನಿನ್ನ ಮೂಗು ಕೊಯ್ದು ಉಪ್ಪಿನಕಾಯಿ ಹಾಕ್ತೀನಲ್ಲ, ಬಾರ್ಯಾ.
ನಮ್ಮ ನನ್ನ ಮೂಗಿನ ಮೇಲೆ ಕಣ್ಣು ನಿನ್. ಏಯ್, ನಾನು ಬಾರಿಸೋ ಗಂಟೆ ಮೇಲೆ ಆಣೆ. ನನ್ನ ಮೂಗಿನ ಸುದ್ದಿಗೆ ಬಂದ್ರೆ ನಾ ಯಾರನ್ನು ಬಿಟ್ಟಿಲ್ಲ. ಮುಚ್ಚು ಬಾಯಿ, ಮುಚ್ಚು ಬಾಯಿ, ಮುಚ್ಚು ಬಾ. ಇದು ಮೇಡಮ್, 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 ಐತಪ್ಪ. ಐತಿ, ಬರೋಬ್ಬರಿನೇ ಐತಿ ಇದು. ಏನಾಗಿತ್ತು? ಅಲ್ಲೇ ಮಾಡಿ ಹಿಂಗ ಮುಗಿತೆ. ಮತ್ತ ಭಾಳ ನಾಚಿಕೆಟ್ಟಕ್ಕಿದ್ದೀನಿ. ಹೋದ್ರೆ ಹೋಗ್ಬಿಡ್ಬೇಕು, ವಾಪಸ್ ಯಾಕೆ ಬರ್ಬೇಕು?
ಯಾಕ ಮೈ ಕೈ ಯಾಕೆ ಮುಟ್ತೀನಿ ನೀನು?
ಏನಾಗತ್ತೆ ಮೈಕೈ ಮುಟ್ಟಿದ್ರ?
ಹಂಗೆಲ್ಲ ಗಂಡ್ ಮಕ್ಳು ಮೈ ಕೈ ಮುಟ್ಟಬಾರ್ದಪ್ಪ.
ಯಾಕಪ್ಪ?
ಹೊಟ್ಟೆ ಪಾಪ ತಯಾರಾಗಿ ಪಿಯಾ ಪಿಯಾ ಅನ್ನತ್ತಂತ.
ಇದನ್ನ ಯಾರು ಹೇಳಿದ್ರಿ ನಿನಗ?
ನಮ್ಮಪ್ಪ ಹೇಳಣ.
ಹಂಗದ ನೋಡ್ರಿಪ್ಪ, ನೋಡಿ ಪಾಪ್ಯ, ಇಂಥವೆಲ್ಲ ಹೇಳ್ಕೊಟ್ಟೆಲ್ಲ ಮಗಳ. ಹಾ, ಏಯ್, ಬರೀ ಮೈಕೈ ಮುಟ್ಟಿದ್ರ ಪಾಪ ಪಿಯಾ ಪಿಯಾ ಅನ್ನಲ್ಲ.
ಹಾ.
ಅಲ್ಲಿ ಎಲ್ಲ ಹ್ಯಾ ಹ್ಯಾ ಅಂದ್ರೆ ಎಲ್ಲ ಹೇಳ್ಕೊಂಡ್ರಲ್ಲ. ಹಾ, ನಡೀರಿ.
ಕುಣಿಯ, ಒಂದ್ಸಲ ಕುಣಿ ನೋಡ್ತೀನಿ.
ಭಾಳ ರಿಕ್ವೆಸ್ಟ್ ಮಾಡ್ಕೊಳಕತ್ತಾಳ, ಕುಣಿತೀನಿ. ನನ್ನ ಜೊತೆ ನೀನು ಕುಣಿಬೇಕು.
ಹಾ, ನೀ ಮೈ ಕೈ ಮುಟ್ಟಬಾರ್ದು.
ನೋಡೋಣ ಹುರುಪ್ನ್ಯಾಗ ಏನೇನ್ ಆಕೈತಿ.
ಹಾ.
ಟಕ ಟಕ ಟಕಾಯ್ಸು,
ಟಕ ಟಕ ಟಕಾಯ್ಸು.
ಲಗ ಲಗ ಲಗಾಯ್ಸು,
ಲಗ ಲಗ ಲಗಾಯ್ಸು.
ಹೆಣ್ಣು ಹೊನ್ನು ಮಣ್ಣೆಲ್ಲ,
ಹೆಣ್ಣು ಹೊಣ್ಣು ಮಣ್ಣೆಲ್ಲ.
ಓಸಿಗೆ ಸಿಕ್ಕರೆ ಜಮಾಯಿಸು.
ಹೇ ಗಡಿ ಬಿಡು ಕೃಷ್ಣ, ಹೇ ಗಡಿ ಬಿಡು ಕೃಷ್ಣ, ನನ್ ಜಡಿ ಬಿಡು ಕೃಷ್ಣ.
ಎದಕ್ ಹೊಯ್ಕೋತೆ ನೀನು? ಎದಕ್ ಹೊಯ್ಕೋತೆ?
ಏ, ಯಾಕೆ ಮೈ ಕೈ ಮುಟ್ತೀಯ?
ಮತ್ತ
ಬಾ ಕುಣಿ ಬಾ, ಹೊಯ್ಕೊಂಡ್ಬಿಡ್ತೀನಿ ಅವ.
ಎದಕ್ಕ ನೀವು ಸುಮ್ಮನೆ ಹೊಯ್ಕೋಬಾರ್ದು.
ಕುಣಿ ಬಾ.
ಮಂದಿ ಕೂಡಿದ್ರೆ ಯಾಕ ಏನು ಒಂದು ವಿಚಾರ ಮಾಡಿದ್ರು ಮೊದಲು ನಾನು ಒದಿತಾರ, ಆಮೇಲೆ ಟೈಮ್ ಸಿಕ್ಕರೆ ಎಲ್ಲರೂ ಒದ್ದಾರ ಕೇಳ್ತಾರೆ, ಯಾಕೆ ಒದ್ದರ್ರಿ ಅಂತಂದು. ಹಂಗೈತಿ ಈಗಿನ ಜಮಾನ.
ಬರ್ತಿ ಕುಣಿ.
ಬ್ಯಾಡ ಬಿಡು.
ಕುಣಿ ಬೇಕು.
ಅವನು ಬರಬ್ಬರಿ ಕುಣಿಸ್ತೀನಿ ತಡಿ.
ಹಾ.
ಮೈ ತೇರಿ ದುಶ್ಮನ್ ದುಶ್ಮನ್ ತು ಮೇರಾ, ಮೈ ನಾಗಿನ್ ತು ಸಪೇರಾ. ಟಿಂಚಕಡಿ ಚಾಕಡಿ ಚಕಡಿ ಚಾಕ ನಡಿ ನಮ್ಮ ಹೊಲಕ್ಕ ಬಾರಿ ಕಡದ ಬುಡಕ್ಕ ಜೋಡ್ ನನ್ನ ಮದಕ್ಕ ಮಕ್ಕಳ ಮಕ್ಕಳ. ಕೆಬ್ಣ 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 ಕೊಡ್ರಿ ಅವ್ನ್ ಕೆಬ್ಣ.
ಯಾವ್ದ ನರ ಚಟ್ ಅಂದ ಮಾರ.
ಮುಚ್ಚ್ ಬಾಯ್. ಚುಪ್ ಬೈಕ್ ಆಚು ಅಥು ಉಗುಳಿದ ಉಗುಳ ಉದ್ರಿದ ಕೂಳ ತಿಪ್ಪ್ಯಾಗಿನ ಕಸ ಆಡಿದ ಕೊಳಬಳ್ಳಿ ಎಲ್ಲ ವೇಸ್ಟೇಜ್ ಇದ್ದಂಗಪ್ಪ.
ಏ ಇವನು
ಪ್ರೆಸ್ಟೀಜ್ ಕಾಯ್ಕೊರು ನಿಮ್ಮವ್ರು, ಪ್ರೆಸ್ಟೀಜ್ ಕಾಯ್ಕೊರಿ.
ಅವನಿಗೆ ಎದಕ್ಕರ ಬೈತಿ ಹೇಳ್ಯಾರ ಬೈಯು.
ಎದಕ್ ಬೈತಿ ಅಂದ್ರ ನೀನ್ ನೋಡಿದ್ರ ನನಗ ನನ್ನ ಹಿರಿಯ ಮಗನ್ ನೋಡ್ದಂಗ.
ನಾ ಯಾಕರೆ ಒಬ್ರಿಗೆ ಮಗ ಹುಟ್ಟೇನ ಅನಿಸ್ಬಿಡ್ತು
ಮೀನಾಕ್ಷಿ.
ಒಂದ್ ನಾ ಮಗ ಅಂತಾನೆ ಇಲ್ಲ ಅಲ್ಲಿ ಯಾವ ಮೀನಾಕ್ಷಿ ಅದಾಳ ನೀನು.
ನಿಮ್ಮವ್ವ.
ಏ ನಿಮ್ಮ
ನೀ ಅಲ್ಲಿ ಈಕಿ ಜೊತೆ ಕುಣಿಯಾಕೈತಿಯಲ್ಲೋಣ. ಯಾಕೋ ಕುಣಿಬಾಡ್ರು, ಬ್ಯಾಡ್ರೋ ಬ್ಯಾಡ್ರೋ ಕುಣಿಬಾಡ, ಕೂತ್ ಸಿಡಿಸ್ತಾರ.
ಏನಾತ? ಯಾಕ ನಂಬೇಡ ನಂಬೇಡ ಹುಡುಗಿರನ್ನ ಹೌದಿಲ್ಲ?
ಹೌದು.
ಇದ ಊರಿಗೆ ಯಾಕ?
ಅಪ್ಪ ನಂಬಡ.
ಹ್ಮ್ ಹ್ಞೂ ಹೇಳು, ಮುಂದಿಂದ ಹೇಳು ಯಾಕ?
ನೀನ್ ಮಾತಾಡ್ಸಿಲ್ಲನ ಬಹಳ ಪ್ರೀತಿಯಿಂದ?
ಹ್ಮ್ ಓ, ನನ್ನ ಮೇಲೆ ಡಬಲ್ ಪ್ರೀತಿ ಅದ ಆಕಿ.
ನಿನ್ನೂ ಬುಟ್ಟೆ ಹಾಕೊಂಡ್ಲ?
ಹ್ಞೂ ಹ್ಞೂ
ಈಕಿ ಸಂಬಂಧ 4 ಎಕರೆ ಹೊಲ ಹೋಗೈತ್ ನಾನು. ಇದು ಒಂದ ಉಳ್ದತ್ ನೋಡು.
ಏನ್ಲೇ ಹಂಗಾರೆ ಹೇಳು, ನಿನ್ನ ಅವ್ನು ಇದು ಒಂದ ಉಳ್ದತ್ತ ನಾ ಏನ್ ತಿಳ್ಕೊಲಿ?
ಉಂಗ್ರ. ಏ ಉಂಗ್ರಿಲ್ಲ ಉಂಗ್ರ ಎಲ್ಲಾರು ತಲೆ ಕೆಡ್ಸ್ಕೊಂಡ್ ಅಡ್ಡಾಡ್ತಾಳ ಈಕಿ. ಮೊನ್ನೆ ಮ್ಯಾಗಿಂದ ಬಿದ್ದು ಕಾಲಿಗೆ ಪಟ್ಟಿ ಹಾಕ್ಸಿದ್ರು, ಅದನ್ನು ನನ್ನ ಬೋಳ್ಸ್ಯಾರ ಅಪ್ಪು.
ಬರೇ ಸುಳ್ಳು ಸುಳ್ಳು ಮಾತಾಡ್ತ ಸುಳ್ಬೇಕ ಸರಿ.
ಏ
ನಾ ಮಂಗ್ಯ ನಡ್ಸೋನ್ ಜೊತೆ ಮಾತಾಡ್ಬೇಕು.
ಯಾರು ನೀನಾ?
ಹಾ.
ನೀ ಏನ್ ಒಳ್ಳೆ ಹೆಸರು ಇಟ್ಟಾಳೋ ಮರೆ.
ಇಬ್ರು ನನಗ ಹೋಗ್ಬಿದ್ರಲ್ಲೋ.
ಏ ಮಂಗ್ಯ ನಡ್ಸೋನ, ಇವ ಅದನಲ್ಲ, ನಾ ಜಾತ್ರೆಗ್ ತನ್ ಪುಗ್ಗನ ಬಾವು ಬಾವು ಅನ್ಸ್ಪಟ್ಟ ತೋಡದನ.
ಓಯ್, ನೀ ಮಾತಾಡು ಮಾತಾಡು, ನಾ ಕೇಳ್ತೀನಿ. 10 ಎಕರೆ ಅಲ್ಲ, 4 ಎಕರೆ ಹೋಗಿ ಇದ್ದಿದ್ದು ಒಪ್ಕೊಂಡ್ಬಿಡು.
ಅವ್ನ್ ಸೊನ್ನೆ ಮಾಡಬೇಡ, ಅವ ಬ್ಯಾರನೇ ತಿಳ್ಕೊತಾನ.
ಇವ ಅದನಲ್ಲ, ಕಳ್ಳಿ ಸಾಲ ಕರ್ಕೊಂಡೋಗಿ ಬಾರ ನಿನ್ನ ಜೇನ್ ತಿನ್ನಿಸ್ತೀನಿ ಅಂತಾನ.
ಅವ್ವಾ, ಕಳ್ಳಿ ಸಾಲಿನಾಗ ಯಾಜ್ ಏನಿರ್ತತಿ?
ನಂದ ಸುದ್ದಿ ಇಲ್ಲ
ಹಾ,
ಪಾ, ಈಕಿ ಸುದ್ದಿ ನಿನಗೆ ಗೊತ್ತಿಲ್ಲನ?
ಏನು
ಮೊನ್ನೆ ನಾ ಸುಮ್ ಕೂತೀನಿ, ಗುಡ್ದಾಗ ಕರ್ಕೊಂಡು ಹೋಗಿ ಎಳದು ರೇಪ್ ಮಾಡಕ್ ಬಂದ್ಬಿಟ್ಟ. ಅಯ್ಯೋ, ನನ್ನ ಶೀಲ ಹಾಳಾಗ್ಬಿಡ್ತು ಮೀನಾಕ್ಷಿ.
ಅವನ ಶೀಲನೇ ಇಲ್ಲ, ಎಲ್ಲಿ ಚೀಲ ಹಾಳಾಕೈತೆ ನಿನಗೆ.
ನಾಳೆ ಜಾತ್ರೆಗೆ ತಗೊಂಡ್ ನಾಲ್ಕು ಚೀಲ.
ಆ ಶೀಲ ಅಲ್ಲ, ಈ ಶೀಲ. ಅಯ್ಯ ಬೀಡ, ನಾನು ಬಿಟ್ ಬೀಡ ಕಣ್ಣು ನೋಡ್ತಾನೆ.
ಎಷ್ಟರ ಅನುಭವ ಐತ್ಲಿ ನಿನಗ, ಎಲ್ಲೆಲ್ಲಾರ ಕಳ್ಕೊಂಡೆ ಅದನ್ನ. ಹ್ಞೂ, ಇದು ಕೇಳಲ್ಲ ಮಗನಿಗೆ.
ಇವ ಅದನಲ್ಲ, ಬಾರ ನಿನಗ ಉಪ್ಪ ಕೊಡ್ತೀನಿ ಉಪ್ಪ ಕೊಡ್ತೀನಿ
ಹ್ಮ್
ಇದೇ ಉಪ್ಪ ಉಪ್ಪ.
ಅಂತಾನ.
ಹ್ಮ್ ಅಷ್ಟ ಕೊಟ್ಟಿರ್ನ ಏನು ಕೊಡ್ಬೇಕಿಲ್ಲ ಒಂದು ನಾಲ್ಕು ಉಪ್ಪ, ಒಂದು 4 ವರ್ಷ ಸಮಾಧಾನ ಹಾಕಿದ ಅವ.
ಹಾ ಬಂದಿ ಬಾ ಗಂಗಣ್ಣ. ಹಂಗೆಲ್ಲ ಗಂಡ ಮಕ್ಳಿಗೆ ಉಪ್ಪ ಗಿಪ್ಪ ಕೊಡಬಾರ್ದಪ್ಪ,
ನಾ ಗಂಡ ಮಕ್ಕಳಲ್ಲ, ಯುವಕರದಿತ್ತು.
ಯಾರಿಗೂ ಕೊಡಬಾರ್ದು. ಹೊಟ್ಟೆ ಪಾಪ ತಯಾರಾಗಿ ಪಿಯಾ ಪಿಯಾ ಅನ್ನತ್ತ.
ಒಂದ್ ವಾರ ಆತ್ ನೋಡಿ.
ಯಾವ್ದ್ರ ಮಕ ನೋಡಿ ಅದ್ದಿ ನೀವು? ನೀನು ಏನು ನನ್ನ ತಲೆ ಕೆಡ್ಸಕ ಬಂದ.
ಏ 10 ರೂಪಾಯಿ
10 ರೂಪಾಯಿ ಅಂತ ನೋಡು. ಇದು 10 ರೂಪಾಯಿ ಆಕಿಗೆ.
50 ಎಕರೆ.
ನೀನು ನಾ 10 ರೂಪಾಯಿ ಕೊಡ್ತೀನಿ, 10 ಯಾಕೆ 20 ರೂಪಾಯಿ ಕೊಡ್ತೀನಿ, ನಾನು ಬಿಟ್ಟು ಹೋಗ್ಬಿಡ್ಬೇಕು. ಇಲ್ಲ ನನಗಾರ ಹೋಗಾಕ್ ಬಿಡ್ಬೇಕು. ಹಾಂ.
ತಡಿ ತಡಿ, 10 ರೂಪಾಯಿ ತಿಳಿತಿಲ್ಲ, ಕಾಲು ಬೀಳ್ತೀನಿ, ಕೊಡಬೇಡ.
ಹ್ಞೂ. ಯಾಕ?
ನಂದು 10 ರೂಪಾಯಿದಿಂದ ಚಾಲೂ ಆಗಿ 4 ಎಕರೆ ಕುಂದ್ರಿ.
ನೀ ಹುಚ್ಚದಿಲ್ಲಿ. ನಾ ಅಷ್ಟು ಸರಳ ಕೊಡವಲ್ಲ ನಾನು. ನಾ ಇನ್ನ ಕಿತ್ಕೊಳ್ಳೋನ.
ನನ್ನ ಮಾತು ಕೇಳ,
ಏನು, ನಾ ಅಷ್ಟು ಸರಳ ಯಾರಿಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ.
ನನ್ನ ಮಾತು ಕೇಳ,
ಏನು ಎಲ್ಲ ಇಲ್ಲೇ ಇರ್ತ ನಾನು. ಏ
ನಿಮ್ಮ ಮಾತು ಹೇಳಕತ್ತೀನಿ ಕೇಳಿ.
ಯಾರಪ್ಪ ನೀನು? ಯಾರಪ್ಪ ಹಂಗ್ಯಾರ ಮಗನ? ಏನು ಆಟ ಹಚ್ಚಿದೆ? ಹಾ, ನೀನು ನನ್ನ ರೊಕ್ಕ ನಾ ಯಾರಿಗಾರ ಕೊಡ್ತೀನಿ, ನಿನಗೇನು? ನೀ ದುಡಿದು ಕೊಟ್ಟೆ ನಿನ್ನ ಅವನು. ಹಾ, ಇಷ್ಟು ಲೇ, ಇಷ್ಟು ಜಿದ್ದಿಗೆ ಬಿದ್ದಲ್ಲ. ಏನು 500 ಯಾಕ್ರಿ? ಇವನು ನಾ ತಲೆ ಕೆಟ್ರ 500 ಅಲ್ಲ. ತೆಗಿತನಾರ ತಡಿಯವ್ವ.
ರೆಡಿನ ಅದಾರ ಅವರು, ಬಿಡುದಿಲ್ಲ ಆಕಿ. ಹಾಕ್ಯದ ಹಾಕು
ಲೇ, ನಿನ್ನ ಜಿದ್ದಿನ ಮೇಲೆ ಹಾಕ್ತೀನಿ ನೋಡು. ಹಾ ತೋ ನೋಡು, ಚೆಕ್ ಮಾಡಿ ತೊಂಬ. ಏನು ಬಂಗಾರದಲ್ಲ ಅಂದ್ರೆ ಬೇರೆ ವಜ್ರದಾಕ್ಲೆ ನಿನ್ನ? ನೀನು ಬಾರಿ ಉರುಪಿಗೆ ಎಬ್ಸ್ತಿ ಬಿಡೋಣ. ಹ್ಮ್ ಲೇ, ನನಗ ನಿನಗ ಬಿತ್ತು ನೋಡ್ಲೇಗ ಜೋ.
ನಮ್ಮ ವಂಶದ ರಕ್ತ ಹೌದು, ಬರೋಬ್ಬರಿ ಅದು. ನಿನ್ನ ತಪ್ಪಲ್ಲದು, ನನ್ನ ತಪ್ಪು. ನಮ್ಮ ಅಪ್ಪ ಹಿಂಗ ಕಾಡ್ತಿದ್ದ, ಯಾವ್ದು ಮಾಡ್ಬೇಡ ಅವನ್ನ ಮಾಡವ. ಮೀನಾಕ್ಷಿ ನಿನ್ನ ಹೋತಿಲ್ಲವ, ನನ್ನ ಹೋತ.
ಅವನು ಹಂಗಂದ್ರ ಹಂಗ ಅಂತಾನೆ, ಹಿಂಗಂದ್ರ ಹಿಂಗ. ಈಗ ಎರಡು ತೊಲಿ ಹೋತ್, ನಾ ಯಾರಿಗೆ ಹೇಳಿ?
ಕರುಳು ಜಟ್ಟ ಹಿಡಿದೈತಿ ಈಗ ಕರುಳು.
ಸೋನ್ ಪಾಪಡಿ ಜಗ್ಗದಂಗ ಆತದ.
ನಿನ್ನ ಹತ್ರ ಅಟ್ಟ ಐತನ, ನಂದಿಲ್ಲನ?
ಹೇ.
ಇಲ್ಲಿ ತಗೋ ನೋಡಿ, ಹಾಕ್. 8.5 ತೊಲೆ ಐತ್ ನೋಡು.
ಹಾ, 8.5 ತೊಲಿ ಅಂತ ಮಂಗ್ಯಾನ ಮಗನ. ಒಂದ್ ಎರಡು ಗುಂಜಿ ಐತಿ ಅದು, 8.5 ತೊಲಿ. ಹೊಡಿ, ನಿಂದ ಚಾನ್ಸ್ ನೋಡ.
ಏ ಮಂಗೆ ಅನ್ಸಲ್ಲ, ಇನ್ನೊಂದ್ಸಲ ಡಿಚ್ ಹಾಕ್ ಡಿಚ್ ಹಾಕ್.
ಇದು ರೊಕ್ಕ ಕೊಟ್ಟು ಕೊಟ್ಟು ನಾವು ಕುಣಿಬೇಕಾಗ್ತದ. ಇರ್ಲಿ, ಮತ್ತೆ ಬೇಕಾಗೆಲ್ಲ ಮಾಡಬೇಕಲ್ಲ.
ಹಾ.
ಆಡೋಣ ಆಡ. मैं तेरी दुश्मन दुश्मन तू मेरा ಡಿಂಚಕ್ ಡಿಂಚಾಕ್ ಡಿಂಚಕ್ ಡಿಂಚಾಕ್ ಡಿಂಚಕ್.
ಏಯ್, ನನಗೆ ಹಾವು ತೋರಿಸ್ತೆ ಅಲ್ಲಿ. ಎಷ್ಟು ಮಂದಿಗೆ ಹಾವು ತೋರಿಸಿನೇ ನನಗ ನೆನಪಿಲ್ಲ.
ಯಾ ಹಾವು?
ಆಡೋ ಹಾವು ನೋಡಿಲ್ಲ ನೀ?
ನಾವು ಹರಿದಾಡ ಹಾವು ನೋಡಿ ಹೋಗ್ಬಿಡ್ತಿದ್ವು.
ಆ ಏ,
ಗಪ್ಪನ ಬಡದ್ ಬುಟ್ಟ್ಯಾಗ ಹಾಕ್ಬಿಡ್ತಿದ್ವು.
ನಮ್ಮ ಹಾವು ಎಲ್ಲಿ ಹೋಗಲ್ಲವು, ನಮ್ಮ ಹತ್ರ ಇರ್ತಾವು.
ಹಾ, ನಿಮ್ಮ ಹೆಸರ ಮೇಲೆ ಇರ್ತಾವ.
ಹಾವು ಅನ್ನಲ್ರಿ ಅವಕ್ಕ.
ಏಯ್!
ಹಾವು
ರುದ್ರ ತಾಂಡವ ಮಾಡಿ ನಿನ್ನ ಹಡೆದು ನಿನಗೆ ರುದ್ರಾಕ್ಷಿ ಅಂತ ಹೆಸರಿಟ್ಟಿನಿ. ನೀ ಏನ್ ನಡೆಸಿ?
ಬಾಬುರಾವ್, ಬಾಬುರಾವ್, ಬಾಬುರಾವ್.
ನಿಮ್ಮಪ್ಪ ಮರ್ತಾನ, ನಾಳೆಗೆ ಎಲ್ಲ ನೆನಪಾಕಾವು. ಭಾಳ ರಾವ.
ಮತ್ತೆ ಬಟ್ಟಿ ಬೀಸ್ತಾರೆ.
ಮಗಳ, ಡಾಕ್ಟರ್ ಹೇಳ್ಯಾರ ಮುಂದಿನ ವಾರದಾಗ ನಿನ್ನ ಮೆಮೊರಿ ರಿಕವರಿ ಆಗತ್ತೆ ಅಂತ ಹೇಳ್ಯಾರ.
ಯಪ್ಪ, ಏನಂತ?
ಅಕ್ಕಿ ಯಾಕೆ ಕೇಳ್ತಿ?
ಮನೆಗೆ ಹೋಗಿ ನೋಡಿ, ಮನ್ಯಾಗ ನಿನಗೆ ಇಂತಿಂತ ಸೇಬು ಹಣ್ಣು ತಂದಿಟ್ಟೀನಿ.
ನೋಡಲಿ ಮಂಗ್ಯ ನಡ್ಸವ್ನ, ನಮ್ಮಪ್ಪ ನನಗೆ ಇಂತಿಂಥ ಸೇಬು ಹಣ ತಂದಾನ.
ಲಾಸ್ಟ್ ಸೈಜ್ ಅನ ಅದು.
ಅದು ಸೈಜ ಆಯ್ತದೆ.
ಅವನು ಸೇಬು ಹಣ್ಣು ಅಂತಿಂತ ಅವು ಸೇಬು ಹಣ್ಣು ಅಲ್ಲ, ಬಾರಿ ಹಣ್ಣು ಅಂತಾರ.
ಕಾಶ್ಮೀರದಿಂದ ತಂದಿ.
ಕಾಶ್ಮೀರದದು.
ನಿಮ್ಮ ಅವ್ವನ ಚೈನ್ ಯಾಕೆ ಹಾಕೊಂಡಿ?
ಆ,
ನಿನ್ನೆ ರಾತ್ರಿ ಕನಸಾಗ ಅವ್ವ ಬಂದಿದ್ಲ, ಅದಕ್ಕ ನೆನಪಾತ ಹಾಕೊಂಡೆ.
ಏನು ಕಾಂಬಿನೇಷನ್ ಇಬ್ರದು! ಅವನು ಎಲ್ಲಿ ನೀನ ಹೇಳ್ಕೊಟ್ಟೇನು ನೋಡದು.
ಇದು ಡಾಲರ್ ಇತ್ತಲ್ಲ ಇಲ್ಲಿ.
ಇವನೇ ಕಸ್ಕೊಂಡಾನ.
ಅದನ್ನು ಕೊಡ್ತೀನಿ ಹೇಳಪ್ಪ, ತಲೆ ಕೆಡಿಸ್ಕೊಬೇಡ.
ಸರ.
ಐ ಉಂಗುರ ನಿಮ್ಮ ಸಣ್ಣ ಒಂದು ಹಾಕೊಂಡಿಲ್ಲ.
ಸಣ್ಣ
ಸಣ್ಣ ಏ ಸಾವುಗಳದ ಆಕಿ.
ಇಬ್ರು
ಸರ, ನಾ ಇನ್ಯಾಗ 6.5 ತೊಲೆ ಐತ್ರಿ ಅದು. ನಾ ಸರ್,
ಯಾರು ತೊಲಿ ನನ್ನ ಸಣ್ಣ ಹೆಂಡ್ತಿದದು.
ನಿಂದು ದೊಡ್ಡ ಹೆಂಡ್ತಿ, ನಾ ಸಣ್ಣ ಹೆಂಡ್ತಿ. ನಡಿ, ಇವ್ರಿಬ್ರು ಮನೆಗೆ ಹೋಗು ನೀ.
ಹಿಂಗ ಮಾಡಿ ಮಾಡಿ ಎಷ್ಟು ಮಂದಿನ ಹಾಳು ಮಾಡ್ಯಾರ ನಾ ಇಬ್ರು. ಬಾಯ್ ಲಘು.
ನೋಡಿದ್ರೆ ಗೊತ್ತ.
ನಡಿಯವ ನಡಿ.
ಹಳ್ಳದ ದಂಡ್ಯಾಗ ಗೊಂಬಿನ ಗೋಳು ಕಟ್ಟಿ ಹಾಡಿದ ನೀ ಮರ್ತಿಯೇನ?
ಹಾಕಲಿಕ್ಕೆ ಪಲ್ಲೆ ತಿಂದು ಹರಿಗ್ಯಾಡಿ ಬಂದಾಗ ಒರೆಸಿಕೊಂಡಿದ್ದು ಮರತಿಯೇನ?
ನಾ ಮರೆತಿಲ್ಲ ನಿನ್ನ ಹಳ್ಳಿ,
ಆ,
ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ.
ಏನು ತಿಳಿದಂಗ ಹೊಂಟಿ ಮಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ, ನನ್ನ ಅಂಗಳಕ ಬಾರ.
ಏ ಬಾರೋ ಭೋಸಡಿಕೆ. ಏ ನನ್ನ ಮುಂದೆ ಸ್ಟೈಲ್ ಮ್ಯಾಗ ಬರ್ತೀಯ?
ಕ್ಯೌ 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 ಅನ್ನಕತ್ತನ. ಓಯ್ ಓಯ್, ಕ್ಯೌ ಅಲ್ಲ, ಕ್ಯೌ ಅನ್ನಕತ್ತ.
ಅಲ್ಲೇ ನಾ ಗಂಟೆ ಹೊಡೆದಂಗ ಆಗತ್ತ. ಬಂದ ಆಗೈತ್ಲಿ ಅದು.
ಅದಕ್ಕ ಹೋಗೈತೆ ಇದು. ಫಸ್ಟ್ ಓಪನರ್ ನಾನೇ
ಏನಾತ್ ಹೇಳಪ್ಪ.
ಕೇಳಲ್ಲ.
ನಾ ಪುಸ್ತಕನ ಬಂದೆ.
ಓಯ್ ಬಾಯ್, ಯಾರು ಕರೆದ್ರ? ಪುಸುಕ್ಕಂತ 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 ಬರ್ತೀಯಲ್ಲ, ಪುಸುಕ್ಕಂತ ಯಾರು ಕರೆದ್ರ? ಸರಿ, ಏನಿದ್ರ ಅರ್ಥ? ಅರ್ಥ ಏನು?
ನೀ ಅವನು ಕೇಳ್ತೀವೋ ನನ್ನ ಕೇಳ್ತೀವೋ?
ಯಾರನ್ನ ಸುಮ್ಮನೆ ನಿಂತ ಚಾಲಾಕೆ.
ನಿನ್ ಚಾಲ ನಂದು ಬಂದು ಇಟ್ಟು ಮಾಡಿದ್ರು. ಚಲೋ ಮಾಡಿದ್ರು ನೋಡ್ರಿ. ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು 15, 18, 20, 22 ಮಂದಿ ತಲೆ ತಿಂತಿದ್ದ. ಚಲೋ ಮಾಡಿದ್ರಿ. ನಂದು ಚಾಲು ಮಾಡ್ತೀರಿ?
ಬಾಯ್.
ಬೇಡ, ಬಾಳ್ ಕೆಟ್ಟ.
ಬೇಡ.
ಏನಂತ ಹೇಳಲೆ?
ನೀವು ಹೇಳಂತೀರ, ಅವ್ನು ಬಿಡಲ್ಲ. ನಾನು ಗಬು ಗುಬು ಗಬಕ್ ಅಂತ ಬಂದ.
ಯಪ್ಪೋ, ಅವನು ಆಗಲ್ ಪುಸುಕ್ಕು, ಇದು ಗಬು ಗುಬು ಗಬಕ್, ಆಮೇಲೆ ಡಿಚ್ಚಕ್ ಬಿಚ್ಚಕ್. ಹಾ, ತಿಳಿತಾ ತಿಳಿಲ್ಲ ನಿಮಗ? ಏನಿದ್ರ ಅರ್ಥ ಮಾವರ?
ಹಿಂಗಾದ್ರೆ ಹೆಂಗ್ರಿ ಮಾವ? ಮಾವರ ಅಂದೆಲ್ಲ, ಯಾಕಡೆಯಿಂದ ಮಾವಲೇ ನಾನು?
ಸಂಧ್ಯಾಗಿಂದ ಬರ್ತೀವಿ ನಾವು.
ನಿಮ್ಮವು ನನಗೇನು ಅಕ್ಕ ಆಗ್ಬೇಕು? ಏನ್ ನಿಮ್ಮ ಅಕ್ಕನ್ನ ಇಟ್ಕೊಂಡಿನೋ? ಇನ್ನೊಮ್ಮೆ ಮಾವ ಅಂದಿ ಕಿವಿ ಕಿತ್ತು ಕೈಯಾಗ ಕೊಡ್ತೇನೆ ಮಗನ.
ಬಿಟ್ರೆ ನಮ್ಮ ಕಾಂದನ ಇಟ್ಕೊಂತಲ್ಲೇ ಅವು.
ಕಳಸ, 10 ಮಂದಿ ಇದ್ರು ಕಳಸು, ಅವರ ದುಡ್ದು ಅವರ ತಿನ್ಬೇಕು.
ಅದಕ್ಕೆ ಹಿಂಗದಿಯಪ್ಪ ನೀನು. ನಾ ಹೆದರ್ಸಿದ್ ನಿನಗೆ, ಹೆದರ್ಸಿದೆ.
ಹಾ,
ಹೋಗ್ ಹೋಗು, ಬಗೆಹರಿಸಿ ಮುಂದೆ.
ನಾ ಏನ್ ಮಾಡ್ಲಿ?
ಹೆದರ್ ಹೋಗಿ ಮಕ್ಕಳ ಮುಗಿಸಿದ್ನಪ್ಪ.
ಬರ್ರಿ ಸರ,
ಹೋರಿ ಸರ, ಹೋರಿ, ಹೋಗ್ ಸರ, ಹೇಳಿದಂತೆ
ಬಾರೋಪ.
ಹೋಗೋಪ್ಪ.
ಏ
ನಂದು 2 ತೊಲೆ ಬಂಗಾರ ಚೈನ್ ಹೋಗೈತ. ನಾ ಮಹಾಪ್ರಭು, ನನ್ ಚಿಂತೆ ನಾ ಇದೀನಿ. ಬಾ ಹೋಗು ಬಾ.
ಏನ್ ಅಪ್ಪನ ಮಾತಿ ಕಿಮ್ಮತ್ತ ಇಲ್ಲ? ಏನ್ ಹುಟ್ಟಿ ಬಿಟ್ಟೆಪ್ಪ ಭೂಮಿ ಬಾರಾಗಿ ಮೀನಾಕ್ಷಿ ನೋಡಿ ನೋಡಿ.
ಯಾವತ್ತಿಲ್ಲ ಆಕಿ ಮೀನಾಕ್ಷಿ?
ನಿಮ್ಮವ್ವ.
ಏ, ನಮ್ಮ ಮಾವ ಅಲ್ಲಲ್ಲಿ.
ಪಟ್ಟೆ ಮಿಟ್ಟಿನ ಆಕಿಗೆ. ನಿಮ್ಮಂತ ಹುಟ್ಟಿ ಹುಟ್ಟಿ ಚಲೋ ಚಲೋ ಅಪ್ಪಗಳು ಮನೆಗೆ ಹೊಂಟು ಬಿಟ್ಟಾವ. ಏನಿದ್ರ ಅರ್ಥ? ಏನ್ ಅರ್ಥ?
ಯಾರು ನೀ ಅವನ್ ಕೇಳ.
ಅಲ್ಲೇ ನಿನ್ ಸಂಬಂಧ ನಾ ಬಡಿಸ್ಕೊಳತ್ತಿಂದೆ.
ಎದಕ್ಕ? ನನ್ನ ಸಂಬಂಧ ಯಾಕೆ ಬಡಿಸ್ಕೊತಿ?
ಇದು ಲೈಟ್ ಹತ್ತದ ಅರ್ಧ ಹತ್ತದ ಅರ್ಧ ಒಂದು ಹೊಡ್ತಕ್ಕೆ ತಲೆ ಗಿಮ್ಮಿ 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 ತಿರ್ಗಾಕ ಬರ್ಲೆ.
ಲೇ, ಎದಕ್ಕೆ ಗುದ್ದಾಡಕತ್ತಿರ್ಲೆ?
ನಿಮ್ಮ ಮಗಳ ಸಂಬಂಧ.
ಮಗಳ ಸಮ.
ಇಬ್ರು ಕುಸ್ತಿ ಆಡ್ರಿ,
ಹಾ.
ಹ್ಮ್.
ಯಾರು ತಳಗ ಬೀಳ್ತೀರಿ ಅವ್ರಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀನಿ.
ಇಲ್ಲೇ ಇದೇನು? ಏನಾತ್ಲಿ ಅದು?
ನಿನಗೆ ರೂಲ್ಸ್ ಸರ ಗೊತ್ತೈತಿ ಇಲ್ಲಿ. ತಳಗ್ ಬಿದ್ದವ್ರಿಗೆ ಕೊಟ್ಟು ಮದುವೆ ಮಾಡ್ತೀನಿ ನಾವು.
ನಾನು ಕೆಳಗ ಬೀಳಕ್ ಹೋದೆ, ಅಷ್ಟ್ರೊಳಗೆ ಬಿದ್ದಿದ್ದೀನಿ.
ನಾ ಹಂಗ ಕೆಳಗ್ ಸಿಕ್ಕೊಂಡ್ಬಿಡ್ತೀನಿ ಪಟ್ನ. ಲೋ ಗಂಜ, ಹುಲಿ ನೋಡ್ಯಾನು?
ಇಲ್ಲ, ತೋರಿಸ್ತೇನೆ.
ಇಲ್ಲೇ ಐತಲ್ಲೋ.
ಎಲ್ಲಿ?
ಬನಿಯನ್ ಹಾಕೊಂಡಂತ ಹುಲಿ ಇದು.
ಹುಲಿ? ಹುಲಿ ಏನ? ಆಧಾರ್ ಕಾರ್ಡ್ನಾಗ ಹುಲಿ ಹೆಸರು ಐತೇನ?
ಇಲ್ಲ, ನಮ್ಮ ಅಪ್ಪಂದ ಐತೆ.
ಹೆಂಗ ಅಪ್ಪ ಒಮ್ಮೆ.
ಏಯ್! ಬಾಲೆ, ಇನ್ನೊಮ್ಮೇನಾದ್ರೂ ರುದ್ರಾಕ್ಷಿ ಸುತ್ತಿಗೆ ಹೋಗಿದ್ದೆ ನಿಜವಾದ ಏ ಏ ಏ ಏ ಈ ಗಾಡ್ಜಿಲ್ಲ ನೀನ್ ಬರಿಸ್ಕೊಳ್ಳ ತಾಯಿನ ಹಿಂಗ ಹರಿತೀನಿ ನಾನು. ಹೋಗ್ಲೆ, ಹೋಗ್ಲೆ. ಅಪ್ಪು ಕಿಮ್ಮತ್ ಕೊಡೋ ನಿನ್ನ.